ವಿಧಾನ ಪರಿಷತ್ ಸದಸ್ಯರಾದ ಸುಜಾ ಕುಶಾಲಪ್ಪ ಅವರನ್ನ ಪ್ರತಿ ಬುಧವಾರ ವಿರಾಜಪೇಟೆ ಮತ್ತು ಗುರುವಾರ ಮಡಿಕೇರಿಯಲ್ಲಿ ಭೇಟಿ ಮಾಡಲು ಅವಕಾಶವಿದೆ. ಆ ದಿನಗಳಂದು ಸಾರ್ವಜನಿಕರು ಮತ್ತು ಪಕ್ಷದ ಕಾರ್ಯಕರ್ತರು ತಮ್ಮ ಅಹವಾಲುಗಳೊಂದಿಗೆ ತಮ್ಮನ್ನು ಭೇಟಿ ಮಾಡಬಹುದು ಎಂದು ಎಂಎಲ್ಸಿ ಸುಜಾ ಕುಶಾಲಪ್ಪ ಚಿತ್ತಾರದ ಮೂಲಕ ತಿಳಿಸಿದ್ದಾರೆ. ಕೆಲವು ದಿನಗಳಿಂದ ಆರೋಗ್ಯ ಸಮಸ್ಯೆ ಹಾಗೂ ವಿಧಾನಮಂಡಲ ಅಧಿವೇಶನದ ಹಿನ್ನೆಲೆಯಲ್ಲಿ ಕಚೇರಿಗೆ ಬರಲು ಸಾಧ್ಯವಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಅಹವಾಲುಗಳಿದ್ದಲ್ಲಿ ಸಾರ್ವಜನಿಕರು ನಿಗದಿತ ದಿನಗಳಂದು ತಾಲೂಕು ಕೇಂದ್ರಗಳ ತಮ್ಮ ಕಚೇರಿಯಲ್ಲಿ ಭೇಟಿ ಮಾಡಬಹುದು ಎಂದು ಸುಜಾ ಕುಶಾಲಪ್ಪ ತಿಳಿಸಿದ್ದಾರೆ.
ಕಳೆದ ಕೆಲವು ದಿನಗಳಿಂದ ನನಗೆ ಆರೋಗ್ಯ ಸಮಸ್ಯೆ ಇದರಿಂದ ಸಾರ್ವಜನಿಕ ಮತ್ತು ಪಕ್ಷದ ಕಾರ್ಯಕರ್ತರನ್ನು ಭೇಟಿ ಮಾಡಲಿಕ್ಕೆ, ಸಂಪರ್ಕ ಮಾಡಲಿಕ್ಕೆ ತೊಂದರೆ ಆಯಿತು. ತದನಂತರ ನನ್ನ ಆರೋಗ್ಯ ಸರಿಯಾದ ಮೇಲೆ ವಿಧಾನ ಪರಿಷತ್ ಸೆಷನ್ ನಡೀತಾ ಇತ್ತು. ಅದಾದ ನಂತರ ಕಳೆದ ಹದಿನೈದು ಇಪ್ಪತ್ತು ದಿವಸದಿಂದ ಆಫೀಸ್ಗೆ ಬರಲಿಕ್ಕೆ ಆಗ್ತಿರಲಿಲ್ಲ. ಈಗ ಪ್ರತಿ ಬುಧವಾರ ಎಂದಿನಂತೆ ವಿರಾಜಪೇಟೆ ಆಫೀಸ್ನಲ್ಲಿ ಸಾರ್ವಜನಿಕರು ಮತ್ತು ಪಕ್ಷದ ಕಾರ್ಯಕರ್ತರು ಬಂದು ಸಂಪರ್ಕ ಮಾಡ್ಬೋದು. ಹಾಗೆ ಮಡಿಕೇರಿಯಲ್ಲಿ ಕಮಿಟಿ ಮೀಟಿಂಗ್ ಶುಕ್ರವಾರ ಇರುವುದರಿಂದ ಅಲ್ಲಿ ಗುರುವಾರದ ದಿವಸ ಬಂದು ಪಕ್ಷದ ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಬಂದು ಸಂಪರ್ಕ ಸಾಧಿಸಬಹುದು.